ರೆಕಾರ್ಡ್ ಆತು. ಟೀ ಕುಡ್ದು ಹೋಗ್ಬೇಕಂತ. ಮೆಟ್ರೋ ಬಂದೇ ಬಿಟ್ಟಿವಿ, ಬಂದಿದ್ದೆ ಗೊತ್ತಾಗಲಿಲ್ಲ. ಏನಿಲ್ಲ, ಹಿಂಗೋಗಿ ರೈಟಿಗೆ ಹೋದ್ರೆ ಅದೇ ಚೌಟ್ರಿ, ಅಲ್ಲಿ ಕಾಣ್ತಾ ಇರೋದೇ ಚೌಟ್ರಿ. KSR metro station. Railway ಸ್ಟೇಷನ್ದಾನೆ ಮೇಲಿಂದ ಹೋಗ್ಬೋದು ಮೆಟ್ರೋಗೆ. ಇದಲ್ಲ ಎಂಟ್ರೆನ್ಸ್ ಯಾವ್ದ ಚೆನ್ನಾಗಿತ್ತಲ್ಲ ಎಂಟ್ರೆನ್ಸ್. ನೀವು ಮೆಜೆಸ್ಟಿಕ್ ಏನಾದರೂ ಬಂದ್ರಿ ಅಂದರೆ ಪ್ಲಾಟ್ಫಾರ್ಮ್ ನಂಬರ್ 9 ಮೇಲಿಂದನೇ ಬಂದ್ರಿ ಅಂದರೆ, ಸೊ ಈ ಕಡೆಯಿಂದ ಹಿಂಗೆ ಬಂದ್ರಿ ಅಂದರೆ, ಸೊ ಇಲ್ಲಿ ಎಂಟ್ರೆನ್ಸ್ ಇದೆ, ಮೆಟ್ರೋಗೆ ಹೋಗ್ಬೋದು, ಇಲ್ಲಿಂದ ಒಳಗಿಂದನೇ ಹೋಗ್ಬೋದು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೆಟ್ರೋ ನಿಲ್ದಾಣ. ಸಂಗೊಳ್ಳಿ ರಾಯಣ್ಣ ಅಲ್ಲ, ನಮ್ಮ ದಾವಣಗೆರೆ ಸಂಗೊಳ್ಳಿ ರಾಯಣ್ಣ ಮೇಲ್ಸೇತುವೆ ಐತಿ, ಇಲ್ಲಿ ಸಂಗೊಳ್ಳಿ ರಾಯಣ್ಣ ಮೆಟ್ರೋನೇ ಐತೆ. ಅದು ಸೂಪರಾಗೈತಿ ಮೆಟ್ರೋಗೆ ಎಂಟ್ರೆನ್ಸ್. ಟಿಕೆಟ್ ಅಂತೂ ಇಂತೂ ಮೆಟ್ರೋ ಬಂದ್ವಿ, ಬೆಂಗಳೂರು ಮೆಟ್ರೋ. ಸೊ ಇಲ್ಲೇ ಟಿಕೆಟ್ ತಗೊಳ್ಳೋದು, 15 ರೂಪಾಯಿ ತಗೊಂಡಿದ್ದಾರೆ. ಹೋರಿ ಏ ಪಮ್ಮಿ ಬಾರ ರಾಶಿವ ವೈ ಎಲ್ಲಕದ ಇಷ್ಟೇನಾ? ಹೇಳ್ಬೇಕಲ್ಲೇ ಹುಡುಗ ನೀನು, ಹಿಂಗೆ ಗೊತ್ತದ ನಾನು ಹಾಕೋದು ನೋಡಕತ್ತೀನಿ ಎಲ್ಲೈತಿ.
ಯಾಕೆ ಗೊತ್ತಿದಲ್ಲ, ಸುಮ್ಮನೆ ಇಡೋದು ಅಷ್ಟೇ ಅದು.
ಹಾಂ, ಹಿಂಗೆ ಹಿಂಗೆ ಇಡೋದು ಅಷ್ಟೇನಾ?
ಲಾಸ್ಟಿಗೆ ನಾವು ಆ ಕಡೆಯಿಂದ ಬರೋಕ್ಕಾದ್ರೆ ಇಂಥ ಕಡೆ ಒಳಗೆ ಹಾಕಿದ್ರೆ ಹೋಗ್ತದೆ.
ಹಾಕೋಕ ಅಂದ್ರೆ ಎಕ್ಸಿಟ್ ಆಗೋದೇ ಹಾಕ್ಬೇಕು
ಅಲ್ಲಿ ಇಳಿ ಎಕ್ಸಿಟ್ ಆಗ್ಬೇಕು. ಅಲ್ಲಿ ಮಟ್ಟ ಕಾಯಿ ನಮ್ಮ ಹತ್ರ ಭದ್ರವಾಗಿ ಸಿಗ್ಲಿಲ್ಲ ಅಂದ್ರೆ ಏನು ಮಾಡ್ಬೇಕು?
ನೋಡಪ್ಪ. ಎಂಟ್ರೆನ್ಸಿಗೆ ಜಸ್ಟ್ ಇದು ಹಿಂಗೆ ಇಡ್ಬೇಕು ಅಷ್ಟೇ, ಹಿಂಗೆ ಇಡ್ಬೇಕು ಹೋಗೋದ್ನ.
ಇಲ್ಲ ಅಂದ್ರೆ
ಏಯ್ ಹಾಂ,
ಉಂಡಿಗೆ ಹಾಕಿ ಹೋಗ್ಬೇಕು. ಹೋಗೋದ್ನ ಕಾಯಿನ ಅದಕ್ಕೆ ಕೊಟ್ಟಿರ್ತಾರೆ.
Bengaluru metro, Bengaluru metro. So ಒಳಗಡೆ ಎಂಟ್ರ್ ಆಗೋ ಹೊತ್ನಾಗೆ ಜಸ್ಟ್ ಹಿಂಗೆ ಟ್ಯಾಪ್ ಮಾಡ್ಬೇಕು, ಹೋಗೋದ್ನಾಗ ಎಕ್ಸಿಟ್ ಆಗೋದ್ನಾಗೆ ಅಲ್ಲಿ ಉಂಡಿಗೆ ಹಾಕ್ಬೇಕು ಅಷ್ಟೇ. ಚೆನ್ನಾಗೈತೆ ವೈಟ್ ಫೀಲ್ಡ್ ಕಾಡುಗೋಡಿ ಕಡೆಗೆ ಸಖತ್ತಾಗೈತೆ ಮಾತ್ರ. ಬೆಸ್ಟ್. ರೈಲ್ವೆ ಸ್ಟೇಷನಿಗೆ ಬಂದ್ವಿ ಅಂದರೆ ಹತ್ರನೇ ಐತೆ ಮೆಟ್ರೋ, ಆರಾಮ್. ವೈಟ್ ಫೀಲ್ಡ್ ಕಾಡುಗೋಡು. ನಾವೇ ಕಡೆ ಹೋಗೋದಾ? ಸೆಕೆಂಡಾ? ಮತ್ತೆ ಈ ಕಡೆ ಹೊಂಟಿರಿ, ಅಲ್ಲಿ ಬಂತು ಮೆಟ್ರೋ, ಆ ಕಡೆ ಬಂತು. AC
ಮುಂದಿನ ನಿಲ್ದಾಣ ಮಾಗಡಿ ರಸ್ತೆ.
ಇಲ್ಲ ನನಕ ಏ ನಾಲ್ಕನೇದಷ್ಟು ಅನ್ನ ನಾನು
ರೈಲು ಈಗ ಮಾಗಡಿ ರಸ್ತೆಗೆ ತಲುಪಲಿದೆ.
ಬಲೇನಂತ ಇಲ್ಲ ಹಾಕಿರ್ತಾರೆ ನೋಡ್ಲೆ.
ಬಾಗಿಲುಗಳು ಎಡಕ್ಕೆ.
ತೆರೆಯಲಿದೆ.
ನೀನು ಎದುರಿಸಿ ಹೇಳ್ತೇನೆ.
ಮುಂದಿನ ನಿಲ್ದಾಣ ಶ್ರೀ.
ಹಾಂ, ಮೆಟ್ರೋ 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 ಬಂದೇ ಬಿಟ್ಟಿವಿ, ಬಂದಿದ್ದೆ ಗೊತ್ತಾಗಲಿಲ್ಲ. ನೋಡ್ರ ಎಲ್ಲಾರು ಬಂದೀವ ಮತ್ತೆ. ಎಲ್ಲಿ ಎಕ್ಸಿಟ್? ಅಲ್ಲ, ಅವನು 10 ನಿಮಿಷ ಅಂದ, ಅವನು 3 ನಿಮಿಷನಾರು ಆತ ಇಲ್ಲ ಬಂದದ್ದು. 3 ನಿಮಿಷ ಕರ್ಕೊಂಬಂದು ಹೊಸ್ತ್ರು,
ಒಳ್ಳೆ ಮಾಡಿದ್ವಲ್ಲ.
3 ನಿಮಿಷ ಕರ್ಕೊಂಬಂದು ಹೊರಸ್ರು. ಸೊ ಫೈನಲಿ ಬಂದಿದ್ದೀವಿ. ಇವ್ರೆಲ್ಲಿ ಬಂದರು? ಅವ್ರಪ್ಪ ನೀವು ನೀ ಕಡೆ ಬಾರಿ, ಅವ್ರು ಹೋದೆ, ಈ ಕಡೆ ಬಾ, ಅವ್ರು ಹೋದೆ ಸ್ಕ್ಯಾನ್ ಮಾಡ್ದಾರ. ನೀ ನೋಡಿ ಹಿಂಗೆ ಹಾಕ್ಯ ನಡಿ, ಹಾಕ ಇಲ್ಲಿ ಹಾಕು, ಹಿಂಗೆ ಹೋಗಾಗ ಕಾಯಿನಾದ್ರೂ ಹಾಕ್ಬಿಟ್ರೆ ಮುಗೀತು. ನಿರ್ಗಮನ ಆದಿಚುಂಚನಗಿರಿ ಮಠದ ಕಡೆಗೆ ಹೊಸ್ತಾ ಬಂದ್ರೆ ಮಾತ್ರ ಗೊತ್ತಾಗಲ್ಲ. ಏ ಇಲ್ಲ, ಎಲ್ಲಿ ಬೆಂಗಳೂರು ಬಂದಿದ್ದೀವಿ. ಪ್ರೆಸೆಂಟ್ ಎಷ್ಟಪ್ಪ ಅಂದರೆ 7:03, 7:03ಕ್ಕೆ ಬಂದಿದ್ದೀವಿ. ಎಲ್ಲಿ ಹೋಗೋದು, ಹೆಂಗೆ ಹೋಗೋದು ಉದ್ದಾಡ್ತಾ ಇದೀವಿ. ಅಲ್ಲ, ಡಾಕ್ಟ್ರು ಬಂದ್ರು, ಡಾಕ್ಟ್ರು ಬಂದ್ರು, ಆರಾಮ್ ನೋಡಪ್ಪ. ಬತ್ತಾ ಚೌಟ್ರಿ ಅದೇನಾ ಬಾವ ಕರ್ಕೊಂಡೋಗಿ. ಏ ನಿಂತ್ಕೊಳ್ಳಿ. ಏನಿಲ್ಲ, ಹಿಂಗೋಗಿ ರೈಟಿಗೆ ಹೋದ್ರೆ ಅದೇ ಚೌಟ್ರಿ, ಅಲ್ಲಿ ಕಾಣ್ತಾ ಇರೋದೇ ಚೌಟ್ರಿ. ಅಲ್ಲಿ ರೆಡ್ ಬಿತ್ತು, ಇಲ್ಲಿ ಗಾಡಿಗಳು ನಿಂತು, ಇಲ್ಲಿ ನಾವು ಹೋಗ್ತಾ ಇದೀವಿ. ಅಯ್ಯೋ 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 ಬೆಂಗಳೂರು ಅಯ್ಯಪ್ಪ. ಓಡ್ರಿ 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 ಓಡ್ರಿ. ಹಲೋ ಮೆಮೊರೀಸ್.
ಅಲ್ಲಿ ದಮ್ ಹೊಡೆದಿದ್ವಿ ನಾವು.
ಹಾಂ, ರೆಕಾರ್ಡ್ ಆತು. ಏನು ಮಾಡಿದ್ದೆ?
ಇದು ಓಡೋಡಿ ಬಂದು
ಪ್ರೆಸೆಂಟ್ ಇವಾಗ ನಾವು ಬಂದಿರೋದು ಮದುವೆ ಇದೆ ಚೌಟ್ರಿ ಇದೇನಾ? ರಕ್ಷಿತಾ ಚಿರಾಗ್ ಇದೇ ಮದುವೆಗೆ ಬಂದಿರೋದು. ಅಲ್ಲಮ ಪ್ರಭು ಆತ್ಮಜ್ಞಾನ ಮಂಟಪ.
ನಾರಾಯಣ ಸೇರ್ ಹತ್ತದು. ಮೂರು ಥರ್ಡ್ ಫ್ಲೋರ್ ನೋಡಿ.
ಎಲ್ಲಿಗಾರ ಹೋಗ್ರಿ.
ಇಲ್ಲ, ಫೋರ್ತ್ ನೋಡಿ, ನಾವು ರೂಮ್ಸ್ ಫೋರ್ತ್ ಅಂತೆ.
ರೆಕಾರ್ಡ್ ಆತು. ಟೀ ಕುಡ್ದು ಹೋಗಂತ ಒಮ್ಮೆ ಸುಮ್ಮನೆ ಆನ್ ಮಾಡಿದೆ, ಟೀ ಕುಡ್ದು ಹೋಗಂದ್ಮೇಲೆ ರೆಕಾರ್ಡ್.
ಶಾವಿಗೆ ಬಾತ್ ಮಾಡ್ರಂತ ಶಾವಿಗೆ ಬಾತ್ ತಿನ್ನಂತ ನೋಡು. ಅಲ್ಲಿ ಎಷ್ಟು ಚೆನ್ನಾಗಿ ಯೋಚಿಸಿ ನೋಡು ಅದ್ರಾಗ.
ಎಡಿಟ್ ಮಾಡಿ, ಎಡಿಟ್ ಮಾಡಪ್ಪ ಏನಾದ್ರು.
ಅಲ್ಲಿ
ಆತ ಹಿಂಗೆ ಚೌಟ್ರಿ ಒಳಗೆ ಬರ್ತಿದ್ದಂಗೆ ಫಸ್ಟ್ ಏನಾದ್ರು ಹಾಕೊಂಬಿಡ್ಬೇಕು ಇವಾಗ. ಇದು ಮದುವೆ ಮನೆ ಮುಗಿಸಿ ಇಷ್ಟು ತೋರಿಸ್ಬಿಡು.
ಇಟ್ಟು 11:30. ಮದುವೆ ಮನೆಗೆಲ್ಲ ಊಟ ಮುಗಿಸ್ಕೊಂಡು ನೈಟ್ ನಿದ್ದೆ ಬರ್ತಿಲ್ಲ ಅಂತ ಸುಮ್ಮ ಅಡ್ಡಾಡ್ಕೊಂತ ಹೊಂಟಿ 7 ಜನ. ಹಾಂ ಅಲ್ಲ, ಸಣ್ಣ ರೂಮ್ನೇ ಮಕ್ಕಳ್ರಲ್ಲಿ ಅಂದ್ರೆ ಅಡ್ಡಾಡ್ಕೊಂತ ಬಂದು ಎಲ್ಲಿ ಹೋಗೋಣ ಅಂತ ಗೊತ್ತಿಲ್ಲ, ಸುಮ್ಮನೆ ನಡಿ ಹೋಗೋಣ ಹೋಗೋಣ ಅಂದು ಚೌಟ್ರಿ ರೌಂಡೇ ಹೊಡಿತಿದ್ವಿ.
ಸುಮ್ಮನಿರಲಿ ಹುಡುಗ, ಬರಕ್ ಕೇಳಲ್ಲ.
ವಿಡಿಯೋ ಮಾಡ್ಕೊಂತೇವೆ.
ಅಲ್ಲಿ ಗಿಮ್ ಅಂತ ತಗೊಂಡ್ರೆ ಯಾಕ ಹೊರ ಕಾಣಲ್ ಚಡಿ ಬಿಚ್ಚಿ.
ಕ್ಯಾಮ್ರಾ ಆನ್ ಐತಿ, ಮಾತಾಡ್ತೀನಿ.